Hi, hello, welcome back to my YouTube channel Geethanjali Creation's ಗೆ ಸ್ವಾಗತ. ಹಲೋ ಗೈಸ್, ಎಲ್ಲರೂ ಹೇಗಿದ್ದೀರಾ? ಸೊ ಏನಪ್ಪ ಇದು ಪ್ರಾಡಕ್ಟ್ ತೋರಿಸ್ತಾ ಇದ್ದಾರೆ, ಪ್ರಾಡಕ್ಟ್ ತಂದಿದ್ದಾರೆ ಅಂತ ಅನ್ಕೊತಾ ಇದ್ದೀರಾ? ಖಂಡಿತ ಹೌದು ಗೈಸ್, ನಾನು ಇವತ್ತು ಒಂದು ಪ್ರಾಡಕ್ಟ್ ಬಗ್ಗೆ ಮಾತಾಡೋಕೆ ಬಂದಿದ್ದೀನಿ. ಓಮ್ ಏನಂದರೆ ಓಂ ಶಕ್ತಿ ಎಂಟರ್ಪ್ರೈಸಸ್ ಹೆಸರಿನಲ್ಲಿ ಹೊಸದಾಗಿ ಪ್ರಾರಂಭ ಮಾಡಿರುವ ಐದು ಬಗೆ ಗೈಸ್, ಐದು ಬಗೆಯ ಕೆಮಿಕಲ್ ರಹಿತ ಉಪ್ಪಿನಕಾಯಿ ದೊರೆಯುತ್ತದೆ, ಓಕೆನಾ? ಅದರಲ್ಲಿ ಯಾವ್ಯಾವ್ದು ಅಂದರೆ ಅದರಲ್ಲಿ ಯಾವ್ದ್ಯಾವ್ದು ಅಂದರೆ ಮಿಕ್ಸಿಡ್ ಉಪ್ಪಿನಕಾಯಿ ಇರುತ್ತೆ, ಹೇರಳೆ ಹೇರಳೆಕಾಯಿ ಉಪ್ಪಿನಕಾಯಿ ಇದೆ, ಮಾವಿನಕಾಯಿ ಉಪ್ಪಿನಕಾಯಿ ಇದೆ, ನಿಂಬೆಹಣ್ಣು ಉಪ್ಪಿನಕಾಯಿ ಇದೆ, ಬೆಟ್ಟದ ನಲ್ಲಿಕಾಯಿ ಉಪ್ಪಿನಕಾಯಿ ಇದೆ. ಸೊ ಇದು ಐದು ಬಗೆಯ ರೀತಿಯಲ್ಲಿ ಉಪ್ಪಿನಕಾಯಿ ನಿಮಗೆ ದೊರೆಯುತ್ತದೆ ಗೈಸ್. ಸೊ ತುಂಬಾ ಚೆನ್ನಾಗಿದೆ, ತುಂಬಾ ರುಚಿಕರವಾಗಿದೆ. ಇದು ಬಂದು ಓಂ ಶಕ್ತಿ ಓಂ ಶಕ್ತಿ ಎಂಟರ್ಪ್ರೈಸಸ್ ಹೆಸರಿನಲ್ಲಿ ಹೊಸದಾಗಿ ಪ್ರಾರಂಭ ಮಾಡಿದ್ದಾರೆ ಗೈಸ್. ಸೊ ಉಪ್ಪಿನಕಾಯಿಗಳು ಇಷ್ಟು ಐದು ಥರ ಸೊ ಉಪ್ಪಿನಕಾಯಿ ಐದು ಥರ ತಯಾರಾಗುತ್ತದೆ. ಸೊ ಇದು ನಮ್ಮ ರಿಲೇಷನ್ ಅಣ್ಣನೇ, ನಮ್ಮ ಅಣ್ಣನೇ ಮಾಡ್ತಾ ಇರೋದು. ಸೊ ತುಂಬಾ ರುಚಿಕರವಾಗಿದೆ. ಸೊ ಮೊದಲನೇದಾಗಿ ಗೈಸ್, ಮನೇಲಾಗಲಿ ಅಥವಾ ಫಂಕ್ಷನ್ ಆಗಲಿ ಎಲ್ಲೇ ಊಟ ಮಾಡಿದ್ರು ಉಪ್ಪಿನಕಾಯಿ ಇಲ್ಲಾಂದರೆ ಊಟ ಕಂಪ್ಲೀಟ್ ಆಗಲ್ಲ ಅಲ್ವಾ? ಸೊ ಅದೇ ಥರ ಹಳ್ಳಿ ಶೈಲಿ ಹೇಗೆ ತುಪ್ಪ ತಯಾರು ಮಾಡ್ತಾರೆ, ಹಸು ಹಸು ಹಾಲು ಕರೆದು ಬೆಣ್ಣೆ ಮಾಡಿ ಮಜ್ಜಿಗೆ ಸಿಲ್ಬಿ ಬೆಣ್ಣೆ ತೆಗೆದು ತುಪ್ಪ ಹೇಗೆ ಮಾಡ್ತಾರೆ, ಸೊ ಅದೇ ಥರ ಉಪ್ಪಿನಕಾಯಿ ನಾಟಿ ಶೈಲಿ ಹಳ್ಳಿ ಶೈಲಿಯಲ್ಲೇ ಸೇಮ್ ತಯಾರಾಗುತ್ತೆ. ಸೊ ಅದೇ ಥರ ಇವರು ಕೂಡ ಹಳ್ಳಿ ಶೈಲಿಯಲ್ಲೇ ತಯಾರು ಮಾಡೋದು ಉಪ್ಪಿನಕಾಯಿನ. ಸೊ ಮತ್ತು ಓಂ ಶಕ್ತಿ ಎಂಟರ್ಪ್ರೈಸಸ್ನವರು ಕಾಲು ಕೆ ಜಿಯಿಂದ ಇಂದಾನು ದೊಡ್ಡ ಫಂಕ್ಷನ್ವರೆಗೂ ಸಪ್ಲೈ ಆಗುತ್ತೆ ಗೈಸ್, ಓಕೆನಾ? ಸೊ ನಿಮಗೆ ಎಷ್ಟು ಬೇಕಾದರೂ ಎಷ್ಟು ಕೆ ಜಿನಾದರೂ ಅವೈಲಬಲ್ ಇರುತ್ತೆ, ತೆಗೆದುಕೊಳ್ಬೋದು ನೀವು, ಓಕೆನಾ? ಸೊ ಈ ಒಂದು ಪ್ರಾಡಕ್ಟು ಬಂದು ಸ್ವತಃ ಮನೆಯಲ್ಲೇ ತಯಾರು ಮಾಡಿ ಪ್ರಾಡಕ್ಟ್ ಸಪ್ಲೈ ಮಾಡ್ತಿರೋದು. ಸೊ ಸ್ವತಃ ಮನೆಯಲ್ಲೇ ಮಾಡ್ತಾ ಇರೋದ್ರಿಂದ ತುಂಬ ಆರೋಗ್ಯವಾಗಿರುತ್ತೆ ನಮ್ಮ ದೇಹನೂ ಕೂಡ. ಸೊ ಹಂಗಾಗಿ ನಾವು ನಮ್ಮ ಆರೋಗ್ಯ ಎಷ್ಟು ಮುಖ್ಯ ಅಲ್ವಾ ಗೈಸ್? ಸೊ ಅದರಿಂದ ಈಗಿನ ಜನ್ರೇಷನಲ್ಲಿ ನಮಗೆ ಏನು ಮುಖ್ಯ, ನಾವು ಭಾಳ ಮೊದಲನೇದಾಗಿ ನಾವು ತುಂಬ ಆರೋಗ್ಯ ಕಡೆ ಗಮನ ಕೊಡ್ತೀವಲ್ವಾ? ಎಲ್ಲ ಏನೇ ಇಲ್ಲ ಅಂದರೂ ಒಂದು ದುಡ್ಡಿಲ್ಲ ಅಂದ್ರೂ ಆರೋಗ್ಯ ಇರಬೇಕಪ್ಪ, ಒಂದು ಅಂಬ್ಲಿ ಕುಡಿದ್ರೂ ಆರೋಗ್ಯ ಇರಬೇಕು. ಸೊ ಅದೇ ಥರನೇ ಸೊ ಉಪ್ಪಿನಕಾಯಿ ಇದು ಈ ಪ್ರಾಡಕ್ಟ್ ಕೂಡ ಅದೇ ಅದೇ ರೀತಿ. ಸೊ ತುಂಬಾ ಆರೋಗ್ಯವಾಗಿ ಹೆಲ್ತಿಯಾಗಿ ಕೂಡ ತಯಾರು ಮಾಡ್ತಿದ್ದಾರೆ. ಸೊ ಮನೆಯಲ್ಲೇ ತಯಾರು ಮಾಡ್ತಿರೋದ್ರಿಂದ ತುಂಬಾ ರುಚಿಕರವಾಗಿರುತ್ತೆ ಭಾಳ. ಸೊ ಕೆಮಿಕಲ್ ರಹಿತ, ಓಕೆನಾ ಗೈಸ್? ಕೆಮಿಕಲ್ ರಹಿತವಾಗಿ ತಯಾರು ಮಾಡ್ತಾ ಇರೋದು, ಮನೆಯಲ್ಲೇ ಖುದ್ದಾಗಿ ಮನೆಯಲ್ಲೇ ತಯಾರು ಮಾಡ್ತಾ ಇದ್ದಾರೆ. ಸೊ ನಮ್ಮ ಆರೋಗ್ಯಕ್ಕೆ ಬ ಕೂಡ ಬಹಳ ಮುಖ್ಯವಾಗಿರ್ತದೆ ಅಲ್ವಾ?
ಸೊ ಈ ಒಂದು ಪ್ರಾಡಕ್ಟ್ ಅಂದರೆ ಮತ್ತೆ ಮತ್ತೊಂದು ಸಲ ನಾನು ರಿಪೀಟ್ ಮಾಡ್ತೀನಿ, ಐದು ಥರ ಇರುತ್ತೆ. ನಿಂಬೆಹಣ್ಣು ಉಪ್ಪಿನಕಾಯಿ ಇರುತ್ತೆ, ಹೇರಳೆಕಾಯಿ ಉಪ್ಪಿನಕಾಯಿ ಇರುತ್ತೆ, ನಿಂಬೆಹಣ್ಣು ಉಪ್ಪಿನಕಾಯಿ ಇರುತ್ತೆ, ಮಿಕ್ಸ್ಡ್ ಇರುತ್ತೆ, ಮಿಕ್ಸ್ಡ್ ಉಪ್ಪಿನಕಾಯಿ, ಮತ್ತು ಏನು ಬೆಟ್ಟದ ನೆಲ್ಲಿಕಾಯಿ ಉಪ್ಪಿನಕಾಯಿ ಇದೆ. ಸೊ ಈ ಐದು ಥರ ನಿಮ್ಗೆ ಯಾವುದೇ ಫ್ಲೇವರ್ ಬೇಕಂದರೂ ಯಾವುದಾದ್ರೂ ನೀವು ಯಾವುದೇ ಆದರೂ ಯಾವುದೇ ಫ್ಲೇವರ್ ಆದರೂ ನೀವು ಕೊಂಡ್ಕೊಬೋದು ಗೈಸ್. ಸೊ ಉಪ್ಪಿನಕಾಯಿ ಖಂಡಿತ ನೀವು ಪರ್ಚೇಸ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಟೇಸ್ಟಿಯಾಗಿ ತುಂಬ ಟೇಸ್ಟಿಯಾಗಿ ಉಪ್ಪಿನಕಾಯಿ ಇದಾಗಿರ್ತದೆ. ಮತ್ತು ನೀವು ಒಂದು ಉಪ್ಪಿನಕಾಯಿ ತಿಂದು ನೋಡಿ, ಆಮೇಲೆ ಇನ್ನೂ ಬೇಕು ಅಂತ ಖಂಡಿತ ತಗೊತೀರಾ, ನೀವು ಕೇಳಿ ಕೇಳೇ ಕೇಳ್ತೀರಾ ಗೈಸ್. ಸೊ ಈ ಒಂದು ಪ್ರಾಡಕ್ಟ್ ಖಂಡಿತ ಮಿಸ್ ಮಾಡ್ಕೊಳ್ಬೇಡಿ, ತುಂಬಾ ರುಚಿಕರವಾಗಿರ್ತದೆ, ಓಕೆನಾ? ಸೊ ತಮಗೆ ಬೇಕಾದಲ್ಲಿ ಕರೆ ಮಾಡಿ. ನಾನು ಸ್ಕ್ರೀನ್ ಮೇಲೆ ಸೊ ಸ್ಕ್ರೀನ್ ಮೇಲೆ ನಾನು ಫೋನ್ ನಂಬರ್ ಹಾಕಿರ್ತೀನಿ, ಖಂಡಿತ ನೀವು ಅವ್ರಿಗೆ ಕರೆ ಮಾಡಿ ಕೊಂಡ್ಕೊಳ್ಬೋದು. ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ, ಕೊರಿಯರ್ ಮುಖಾಂತರ ಕಳಿಸ್ಕೊಡ್ತಾರೆ. ಸೊ ಓಂ ಶಕ್ತಿ ಎಂಟರ್ಪ್ರೈಸಸ್ ಹೆಸರಿನಲ್ಲಿ ತಯಾರಾಗುತ್ತಿರುವ ಉಪ್ಪಿನಕಾಯಿ, ಐದು ಥರ ಉಪ್ಪಿನಕಾಯಿ ತುಂಬ ಭಾಳ ತುಂಬಾ ಚೆನ್ನಾಗಿರುತ್ತೆ ಗೈಸ್. ನೀವು ಒಂದು ಸಲ ಪರ್ಚೇಸ್ ಮಾಡಿ, ತುಂಬಾ ಟೇಸ್ಟಿಯಾಗಿರುತ್ತೆ ಇದೆ ಕೂಡ, ಖುದ್ದಾಗಿ ಮನೆಯಲ್ಲೇ ತಯಾರು ಮಾಡ್ತಿರೋದು. ಸೊ ಅದರಿಂದ ನಾವು ಇದನ್ನು ಕೊಂಡ್ಕೊಳ್ತಾ ಇದ್ದೀವಿ, ನಾವು ಇದನ್ನೇ ಯೂಸ್ ಮಾಡ್ತಾ ಇರೋದು. ಸೊ ನೀವು ತಗೊಳ್ಳಿ ಅಂತ, ತುಂಬಾ ರುಚಿಕರವಾಗಿರ್ತದೆ. ಐದು ಫ್ಲೇವರ್ ಇರುತ್ತೆ, ನಿಮ್ಗೆ ಯಾವ ಫ್ಲೇವರ್ ಆದರೂ ತಗೊಳ್ಬೋದು. ಕಾಲು ಕೆ ಜಿಯಿಂದ ಇದ್ದು ಫಂಕ್ಷನ್ವರೆಗೂ ನಿಮ್ಗೆ ಎಷ್ಟು ಕೆ ಜಿನಾದರೂ ಕೊಂಡ್ಕೊಳ್ಬೋದು, ಅವೈಲಬಲ್ ಇದೆ. ಓಕೆ ಗಾಯ್ಸ್, ನಾನು ಸ್ಕ್ರೀನ್ ಮೇಲೆ ಫೋನ್ ನಂಬರ್ ಹಾಕಿರ್ತೀನಿ, ನೀವು ಕಾಲ್ ಮಾಡ್ಬೋದು, ಅವ್ರಿಗೆ ಕಾಲ್ ಮಾಡಿ ಕೊಂಡ್ಕೊಳ್ಳಿ. ಸೊ ಇದಾಗಿತ್ತು ಐದು ಥರದ ಉಪ್ಪಿನಕಾಯಿ. ಸೊ ತುಂಬಾ ರುಚಿಕರವಾಗಿರುತ್ತದೆ, ನೀವು ಪರ್ಚೇಸ್ ಮಾಡಿ ಗೈಸ್. ಆರೋಗ್ಯ ಕಾಪಾಡಿಕೊಳ್ಳಿ ಅಂತ ಹೇಳ್ತಾ ಈ ವಾ ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವ್ಲಾಗಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching guys. So ಉಪ್ಪಿನಕಾಯಿ ತೊಗೊತೀರಲ್ಲ? ಸೊ thank you guys. ಮತ್ತೆ ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಧನ್ಯವಾದಗಳು.